Tarikere police ಠಾಣಾ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮವನ್ನ ಮಾನ್ಯ ಶಾಸಕರಾದ ಜಿಎಚ್ ಶ್ರೀನಿವಾಸ್ ರವರ ಮನೆಯಲ್ಲಿ ಶಾಸಕರಿಂದ ಉದ್ಘಾಟಿಸಲಾಯಿತು. Police inspector Ramachandra Naik, P S I Nagendra Naik ಹಾಗೂ ಇತರೆ ಅಧಿಕಾರಿ ಸಿಬ್ಬಂದಿಗಳು ಹಾಜರಿದ್ದರು. ಕಾರ್ಯಕ್ರಮದ ಬಗ್ಗೆ ಶಾಸಕರಿಗೆ ಅಧಿಕಾರಿಗಳಿಗೆ ವಿವರಣೆಯನ್ನ ನೀಡಿದರು. ನಂತರ ಶಾಸಕರು ಈ ಕಾರ್ಯಕ್ರಮಕ್ಕೆ ಶುಭಾಶಯವನ್ನ ಕೋರಿ ಇದೊಂದು ಉತ್ತಮ ಕಾರ್ಯಕ್ರಮ ಎಂದರು. ನಂತರ ಪಟ್ಟಣದ ಮನೆ ಮನೆಗಳಿಗೆ ತೆರಳಿ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನ ನೀಡಿ ಮನೆಗಳ ಕುಟುಂಬದ ಸದಸ್ಯರ ಮಾಹಿತಿಯನ್ನ ಸಂಗ್ರಹಿಸಿ ವಿಸಿಟಿಂಗ್ ಕಾರ್ಡ್ ಕೊಟ್ಟು ವ್ಯಾಪಕ ಪ್ರಚಾರವನ್ನ ಮಾಡಲಾಯಿತು.
ಈ ದಿನ ನಮ್ಮ ಚಿಕ್ಕಮಗಳೂರಿನ ಎಲ್ಲ ಪೊಲೀಸ್ ಠಾಣೆಯಂತೆ ನಮ್ಮ ತರೀಕೆರೆಯ ಪೊಲೀಸ್ ಠಾಣೆಯಲ್ಲೂ ಕೂಡ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮವನ್ನು ಎಲ್ಲ ಮನೆಗಳಿಗೂ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಮೇಲಾಧಿಕಾರಿಗಳ ಆದೇಶದಂತೆ ಸಂಚರಿಸಿ ಎಲ್ಲರಿಗೂ ಭದ್ರತೆ, ಕಾನೂನು ಸುವ್ಯವಸ್ಥೆ ಕಾಪಾಡಲು ಎಲ್ಲ ಸಾರ್ವಜನಿಕರ ಸಹಾಯವನ್ನು ಕೇಳಬೇಕಂತ ಈ ಒಂದು ಹೊಸ ವಿನೂತನ ಕಾರ್ಯಕ್ರಮಕ್ಕೆ ತಾವು ಚಾಲನೆ ಕೊಡಬೇಕಾಗಿ ತಮ್ಮನ್ನ ಕೇಳ್ಕೊಳ್ತಾ ಇದ್ದೇವೆ ಸರ್. ಮತ್ತೆ ಈ ನಮ್ಮ ಬೀಟ್ ಸಿಬ್ಬಂದಿಯವರು ತಮ್ಮ ಮನೆಗೆ ಯಾರು ನೇಮಕ ಆಗಿದ್ದಾರೆ ಅವರ ಒಂದು ಬೀಟ್ ಸಿಬ್ಬಂದಿಗಳ ಒಂದು ವಿಸಿಟಿಂಗ್ ಕಾರ್ಡ್ ಅನ್ನ ತಮಗೆ ಕೊಟ್ಟು ಕೊಟ್ಟಿದ್ದೀವಿ ಸರ್. ಪ್ರದೀಪ್ ಕುಮಾರ್ ಮತ್ತು ಕಿರಣ್ ಕುಮಾರ್ ಅಂತ. ನಾವು ಮನೆ ಮನೆಗೆ ತೆರಳಿ ಎಲ್ಲ ಸಾರ್ವಜನಿಕರ ಒಂದು ಸಹಕಾರವನ್ನು ಪೊಲೀಸ್ ಇಲಾಖೆಗೆ ಕೇಳಿಕೊಂಡು ಶಾಂತಿ ಸುವ್ಯವಸ್ಥೆಗೆ ಒಂದು ಅತ್ಯುತ್ತಮ ಕೆಲಸ ಮಾಡಬೇಕು, ಇದಕ್ಕೆ ತಮ್ಮದು ಒಂದು ಸಹಕಾರ ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ. ಇವತ್ತು ನಮ್ಮ ಪೊಲೀಸ್ ಇಲಾಖೆಯಿಂದ ನಮ್ಮ ಮಾನ್ಯ ಜಿ ಪರಮೇಶ್ವರ್ ಮತ್ತು ಡಿ ಜಿ I G ಅವರ ನಿರ್ದೇಶನದಂತೆ ರಾಜ್ಯಾದ್ಯಂತ ಒಂದು ವಿನೂತನ ಕಾರ್ಯಕ್ರಮವನ್ನ ಪೊಲೀಸ್ ಇಲಾಖೆ ಹಮ್ಮಿಕೊಂಡಿದೆ. ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಪೊಲೀಸ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ತರೀಕೆರೆಯಲ್ಲಿ ಇನ್ಸ್ಪೆಕ್ಟರ್ ರಾಮಚಂದ್ರ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಿಂದ ಇವತ್ತು ಮನೆ ಮನೆಗೆ ಬೀಟ್ ಕಾರ್ಯಕ್ರಮವನ್ನ, ಪೊಲೀಸ್ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಮನೆಗೂ ಕೂಡ ಭೇಟಿ ಕೊಟ್ಟು ಎಲ್ಲರ ವಿವರವನ್ನು ಪಡೆದುಕೊಂಡು ಈ ಕಾರ್ಯಕ್ರಮವನ್ನ ಚಾಲನೆ ಕೊಟ್ಟಿದ್ದೇವೆ. ಇದರಿಂದ ತುಂಬಾ ಸಾರ್ವಜನಿಕರಿಗೂ ಮತ್ತು ಪೊಲೀಸ್ ಇಲಾಖೆಗೂ ಬಹಳ ಅನ್ಯೂನ್ಯತೆ ಮತ್ತು ಆ, ಬೆಳೆಯುತ್ತೆ. ಕೆಲವು ಜನ ಪೊಲೀಸ್ ಅಂದ್ರೆ ಹೋಗ್ಲಿಕ್ಕೆ ಭಯ, ಮಾತಾಡೋದಕ್ಕೆ ಭಯ ಅನ್ನೋದು ಒಂದು ವಾತಾವರಣ ಇರುತ್ತದೆ. ಆದ್ರೆ ಇದು ಈ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಆ, ಏನು ಆ, ಒಬ್ಬ ಪ್ರತಿಯೊಂದು ಒಂದು ವಾರ್ಡ್ಗೆ ಅಥವಾ ಬೀದಿಗಳಿಗೆ ಇಂಥದೇ ಸಿಬ್ಬಂದಿ ಅಂತ ನೇಮಕ ಮಾಡಿದ್ದಾರೆ. ನಮ್ಮ ವಾರ್ಡಿಗೆ ಆ, ಪ್ರದೀಪ್ ಅನ್ನೋರನ್ನ ಇವತ್ತು ಈ ಬೀಟ್ಗೆ ಕೊಟ್ಟಿದ್ದಾರೆ. ಅದರ ನಂಬರ್ಗಳು ಕೂಡ ಎಲ್ಲರ ಹತ್ರ ಇರ್ತದೆ. ಮತ್ತು ಒಬ್ಬ ಎ ಎಸ್ ಐ ಕೂಡ ಈ ಭಾಗಕ್ಕೆ ಹಾಕಿದ್ದಾರೆ, ಒಬ್ಬ ಎಸ್ ಐ ಇನ್ಚಾರ್ಜ್ ಎಲ್ಲ ಹಾಕಿರೋದ್ರಿಂದ ಒಟ್ಟಾರೆ ಅವರು ಜನಗಳಿಗೆ ಏನು ತೊಂದರೆ ಆಗ್ತದೆ ಅಥವಾ ಸಹಕಾರವನ್ನು ಇವರು ಕೇಳ್ತಾರೆ. ಜನಗಳಿಗೆ ಯಾವ್ದಾದ್ರು ಕ- ಕಳ್ಳತನ ಇರ್ಬೋದು, ಗಲಾಟೆಗಳು ಇರ್ಬೋದು, ಸಹಕಾರವನ್ನು ಪೊಲೀಸ್ ಇಲಾಖೆಯವರು ಜನರೇ ಕೇಳ್ತಾರೆ. ಮತ್ತು ಹತ್ರ ಆಗಿರೋಂಥ ಕಾನ್ಸ್ಟೇಬಲ್, ಸಂಬಂಧಪಟ್ಟ ಕಾನ್ಸ್ಟೇಬಲ್ಗೆ ಅವರು ಫೋನ್ ಮಾಡಿದ್ರೆ ವಿಚಾರಗಳನ್ನೆಲ್ಲ ಆತ ಆ, ಪೊಲೀಸ್ ಇಲಾಖೆಗೆ ಮುಟ್ಟಿಸ್ತಾರೆ. ಇದರಿಂದ ಒಟ್ಟು ಒಂದು ಒಳ್ಳೆಯ ಕಾರ್ಯಕ್ರಮ ನಿಜವಾಗ್ಲೂ ರಾಜ್ಯಾದ್ಯಂತ ನಡೀತಿರ್ತಕ್ಕಂಥದ್ದು. ಇದು ದೇಶದಲ್ಲೇ ಪ್ರಥಮ ಅಂತ ಅನ್ಕೋಬಹುದು, ಗೊತ್ತಿಲ್ಲ. ಬಟ್ ಒಟ್ಟು ಒಟ್ಟಾರೆ ಒಂದು ಒಳ್ಳೆ ಕಾರ್ಯಕ್ರಮ. ಇದನ್ನ ನಮ್ಮ ಪೊಲೀಸ್ ಇಲಾಖೆ ಒಟ್ಟು ತುಂಬಾ ಆ, ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೂ ನಾವು ಶುಭಾರೈಸಿ, ಒಳ್ಳೇದಾಗಲಿ ಕಾರ್ಯಕ್ರಮಕ್ಕೆ ಅಂತ ಶುಭಾರೈಸಿ, ಎಲ್ಲಾ ಜನರು ಕೂಡ, ಎಲ್ಲಾ ಜನರು, ಕ್ಷೇತ್ರಕ್ಕೆ ಕ್ಷೇತ್ರದ ಜನ ಇದಕ್ಕೆ ಸಹಕರಿಸಬೇಕು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿ ಅವರು ಏನೇ ಯಾವುದೇ ಒಂದು ಇದು ಕೂಡ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗೆ ಹೇಳಬೇಕು ಅನ್ನೋದಕ್ಕೆ ಮಾತು ಹೇಳ್ತಾ ಆ, ಜನರೆಲ್ಲರಿಗೂ ಶುಭ ಕೋರ್ತೀನಿ. ಧನ್ಯವಾದ. Thank you.